ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ತುಂಬಾ ದಿನ ಆಯ್ತಲ್ವಾ ವಿಡಿಯೋ ಮಾಡದೆ. ಕೆಲವೊಬ್ರು ಕಮೆಂಟ್ ಮಾಡಿ ಕೇಳ್ತಾ ಇದ್ರು ಇನ್ಸ್ಟಾಗ್ರಾಮಲ್ಲೆಲ್ಲ, ಯಾಕಕ್ಕ ವಿಡಿಯೋ ಹಾಕ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತೇ ಇದೆ, ಮನೆಯಲ್ಲಿ ಬಾಣಂತಿ ಮಗು ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಹಾಗೆ ಮಗು ರಾತ್ರಿ ಒಂದೊಂದ್ಸಲ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಒಂದೊಂದ್ಸಲ ಚೆನ್ನಾಗಿ ನಿದ್ದೆ ಮಾಡಲ್ಲ, ಒಂದೊಂದ್ಸಲ ಬೆಳಿಗ್ಗೆ 4 ಗಂಟೆಗೆಲ್ಲ ಎದ್ದೇಳ್ತಾನೆ. ಸೊ ಆ ಟೈಮ್ನಲ್ಲಿ ಮಗುಗೇನೆ ಟೈಮ್ ಕೊಡ್ಬೇಕಾಗತ್ತೆ. ವಿಡಿಯೋ ಮಾಡ್ಬೇಕಂದ್ರೆ ಬೆಳಿಗ್ಗೆ ಬೇಗ ಎದ್ದು ವಿಡಿಯೋಗಳನ್ನ ಶುರು ಮಾಡ್ಕೋಬೇಕು. ಹಾಗೆ ಅಡ್ಗೆ ಕೆಲಸ, ವಿಡಿಯೋ ಎರಡು ಒಂದೇ ಸಲ ಶುರು ಮಾಡ್ಬೇಕಲ್ವಾ, ಹಾಗಾಗಿ ಬೇಗನೆ ಎದ್ದೇಳ್ಬೇಕಾಗತ್ತೆ. ಒಂದೊಂದ್ಸಲ ಮಗು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದೇಳೋದಕ್ಕೇನೆ ಆಗಲ್ಲ ನನ್ಗೆ, ಸ್ವಲ್ಪ ಟಯರ್ಡ್ ಅಂತ ಅನ್ಸತ್ತೆ. ಸೊ ಆ ಟೈಮ್ನಲ್ಲಿ ವಿಡಿಯೋ ಮಾಡೋದಕ್ಕೆ ಕೂಡ ಮೂಡಿರಲ್ಲ. ಈ ತರ ಆಗ್ತಾ ಇದೆ ನನ್ನ ಇವಾಗಿನ ಒಂದು ರುಟೀನ್ ಅಂತ ಹೇಳ್ಬೋದು. ಸೊ ಚಿಕ್ಕ ಮಗು ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗೋ ತನಕ ಸ್ವಲ್ಪ ಕಷ್ಟ. ಹಾಗೆ ಇವತ್ತು ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೆ, ಏಕೆಂತ ಹೇಳಿದ್ರೆ ನಿನ್ನೆ ಮಗು ಚೆನ್ನಾಗಿ ಮಲಗಿದ್ದ, ಹಾಗಾಗಿ ಅಷ್ಟೊಂದು ತೊಂದರೆ ಕೊಟ್ಟಿಲ್ಲ, ನಿದ್ದೆ ಕೂಡ ಚೆನ್ನಾಗಿ ಬಂತು ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಬೇಗ ಎದ್ದು ಕೆಲಸಗಳನ್ನ ಶುರು ಮಾಡೋಣ, ಹಾಗೆ ವಿಡಿಯೋ ಕೂಡ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಎದ್ದಿದ್ದೀನಿ. ಬೆಳಿಗ್ಗೆ ಎದ್ದ ಕೂಡಲೇ ಬಿಸಿನೀರಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಹಾಗೆ ಕುಡ್ದೆ. ಸ್ವಲ್ಪ ಡೈಜೆಷನ್ಗೆಲ್ಲ ಚೆನ್ನಾಗಿ ಇದು ವರ್ಕ್ ಆಗತ್ತೆ ಈ ರೀತಿ ತುಪ್ಪ ಹಾಕಿ ಕುಡಿಯೋದ್ರಿಂದ ಅಂತ ಅಂದ್ಬಿಟ್ಟು ಅದನ್ನ ಕುಡ್ದಿದ್ದೀನಿ. ಬೆಳಿಗ್ಗೆ ಎದ್ದು ಏನಾದ್ರೂ ಈ ತರ ಕುಡಿದ್ರೇನೆ ನನ್ಗೆ ಕೆಲಸಗಳನ್ನ ಶುರು ಮಾಡೋದಿಕ್ಕಾಗೋದು, ಇಲ್ಲ ಅಂತ ಹೇಳಿದ್ರೆ ಏನೋ ಕಳ್ಕೊಂಡ ರೀತಿ ಫೀಲ್ ಆಗತ್ತೆ. ಸೊ ಹಾಗಾಗಿ ಏನಾದ್ರೂ ಒಂದು ಮಾಡ್ಕೊಂಡು ಕುಡಿತಾ ಇರ್ತೀನಿ. ಹಾಗೆ ತಿಂಡಿಗೆ ಇವತ್ತು ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಫ್ರೈ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಹೊರಗಡೆ ಬಂದೆ. ಹೊರಗಡೆ ಬರ್ಬೇಕಿದ್ರೆ ಏನೋ ಒಂದ್ ಸ್ವಲ್ಪ ಚೆನ್ನಾಗಿತ್ತು ಇವತ್ತು ವೆದರ್ ಅಂತ ಅನ್ನಿಸ್ತು ನನಗೆ. ಹಾಗೆ ಸ್ವಲ್ಪ ವಿಡಿಯೋ ಕೂಡ ಮಾಡ್ಕೊಂಡೆ. ಲೈಟ್ ಆಗಿ ಚಳಿ ಸ್ಟಾರ್ಟ್ ಆಗ್ತಾ ಇದೆ. ಚಳಿ ಅಂತ ಹೇಳಿದ್ರೆ ತುಂಬಾ ಇಷ್ಟ ನನಗೆ, ಚಳಿಗಾಲ ಅಂತ ಹೇಳಿದ್ರೆ ಸಖತ್ ಇಷ್ಟ. ಈ ಟೈಮ್ನಲ್ಲಿ ತುಂಬಾ ನೇಚರ್ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ ಹೊರಗಡೆ ಬಂದು. ನೇಚರ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತಲ್ವಾ, ಹೂಗಳು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಬಿಡ್ತಾ ಇದೆ ಇವಾಗ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ನಾನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಅಂದ್ರೆ ಮಸಾಲ ರುಬ್ಲಿಲ್ಲ, ಬದಲಾಗಿ ಪಲಾವ್ ಮಸಾಲ ಇತ್ತು ಮನೆಯಲ್ಲಿ, ರೆಡಿಮೇಡ್ ಪೌಡರ್ ಇತ್ತು. ಸೊ ಹಾಗಾಗಿ ಅದನ್ನೇ ಹಾಕ್ಬಿಟ್ಟು ಪಲಾವ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ಯಾವಾಗ್ಲೂ ಅಷ್ಟೇನೆ ಪಲಾವ್ ಮಾಡ್ಬೇಕಿದ್ರೆ ಎಲ್ಲವನ್ನ ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ಹಾಗೆ ಇಡ್ತೀನಿ, ಮುಚ್ಚಳ ಮುಚ್ಚಲ್ಲ. ನಂತರ ಚೆನ್ನಾಗಿ ಕುದಿ ಬಂದ ನಂತರ ಮುಚ್ಚಳ ಮುಚ್ತೀನಿ. ಆವಾಗ ಏನಾಗತ್ತೆ ಅಂತ ಹೇಳಿದ್ರೆ ಸ್ವಲ್ಪನೂ ತಳ ಹಿಡಿಯಲ್ಲ ಪಲಾವ್, ಈ ತರ ಮಾಡ್ತೀನಿ. ಹಾಗೆ ಬೀಟ್ರೂಟ್, ಕ್ಯಾರೆಟ್, ಆಪಲ್ ಎಲ್ಲ ಹಾಕ್ಬಿಟ್ಟು ABC juice ಕೂಡ ಮಾಡ್ಕೊಂಡೆ, ಅದನ್ನ ಕೂಡ ಕುಡ್ದಿದ್ದೀನಿ. ತುಂಬಾ ದಿನ ಆಗಿತ್ತು ABC juice ಕೂಡ ಕುಡ್ದೇ ಇರ್ಲಿಲ್ಲ. ಸೊ ಇವತ್ತು ಅದನ್ನ ಕೂಡ ಮಾಡ್ಕೊಂಡೆ. ಪಲಾವ್ ಅಂದ್ಮೇಲೆ ಸಲಾಡ್ ಇರ್ಲೇಬೇಕಲ್ವಾ, ಸೊ ಹಾಗಾಗಿ ಸಲಾಡ್ ಕೂಡ ಮಾಡ್ಕೊಂಡೆ. ಮುಳ್ಳು ಸೌತೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೊಸರು, ಉಪ್ಪು ಇಷ್ಟನ್ನ ಹಾಕ್ಬಿಟ್ಟು ಪಲಾವ್ ಸಲಾಡ್ ಕೂಡ ರೆಡಿ ಮಾಡ್ಕೊಂಡೆ. ಆದ್ವಿಗೆ ಮಧ್ಯಾಹ್ನ ಲಂಚ್ಗೆ ನಾನಿವತ್ತು ಪಲಾವ್, ಸಲಾಡ್, ಆಮೇಲೆ ಆಪಲ್, ಸೌತೆಕಾಯಿ ಕೊಡ್ತಾ ಇದ್ದೀನಿ. ಆಪಲ್ ಯಾವಾಗ್ಲೂ ಅಷ್ಟೇ ಮಕ್ಕಳಿಗೆ ನಾವು ಲಂಚ್ಗೆ ಕೊಡ್ತಾ ಇದ್ದೀವಿ, ಇಲ್ಲ ಅಂತ ಹೇಳಿದ್ರೆ ಸ್ನಾಕ್ಸ್ಗೆ ಕೊಡ್ತಾ ಇದ್ದೀವಿ ಅಂತ ಅಂದಾಗ ಒಂದು 10 ಮಿನಿಟ್ಸ್ಗಿಂತ ಮೊದಲು ಅದನ್ನ ಉಪ್ಪು ನೀರಲ್ಲಿ ಹಾಕಿಟ್ರೆ ಸ್ವಲ್ಪನೂ ಕಪ್ಪಾಗಲ್ಲ. ಇಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಟೈಮಿಗೆ ಮಕ್ಕಳಿಗೆ ತಿನ್ನಕ್ಕಾಗಲ್ಲ, ಅಷ್ಟು ಕಪ್ಪಾಗಿರತ್ತೆ. ಹಾಗೆ ಒಂದ್ಸಲ ಬೆಳಗಿನ ಕೆಲಸ ಎಲ್ಲ ಮುಗ್ದಾದ ನಂತರ ನಮ್ಮ ಪುಟಾಣಿ ಕೆಲಸಗಳೆಲ್ಲ ಶುರು ಮಾಡ್ಕೋತೀವಿ ನಾವು. ಪುಟಾಣಿದ್ದು ತುಂಬಾ ಕೆಲಸ ಇರತ್ತಲ್ವಾ. ಅಮ್ಮ ಇಲ್ಲಿ ಎಣ್ಣೆ ಹಚ್ತಾ ಇದ್ದಾರೆ. ಈ ಮಕ್ಳ ಕಾಲೇನಂತ ಹೇಳಿದ್ರೆ ಹೊಟ್ಟೆ ಒಳಗಡೆ ಫೋಲ್ಡಿಂಗ್ ಅಲ್ಲಿ ಇರತ್ತಲ್ವಾ, ಮಡ್ಚೇ ಇಟ್ಟಿರ್ತಾರೆ. ಸೊ ಅದನ್ನ ಸ್ಟ್ರೈಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಮ್ಮಂದಿರಿಗೆ. ಅದನ್ನ ಅಂದ್ರೆ ನೀಟಾಗಿ ಸ್ಟ್ರೈಟ್ ಮಾಡ್ಬಿಟ್ಟು ಎಣ್ಣೆ ಹಚ್ಚಿ ಹಚ್ಚಿ ಸರಿ ಮಾಡ್ಬೇಕಾಗತ್ತೆ. ಹಾಗೆ ನೀಟಾಗಿ ಎಣ್ಣೆ ಹಚ್ಬಿಟ್ಟು ಅಮ್ಮ ಇಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಇನ್ನು ಸ್ವಲ್ಪ ದಿನ ಇವರು ನಮ್ಮ ಮನೇಲಿ ಇರ್ತಾರೆ, ಆಮೇಲೆ ಅವ್ರ ಮನೆಗೆ ಹೊರಟು ಹೋಗ್ತಾರೆ, ಅಂದ್ರೆ ನನ್ನ ಅಮ್ಮನ ಮನೆಗೆ ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಕೌಶಿಗೆ ನಾನು ಮಗುನ ಯಾವ ತರ ಸುತ್ತಿ ಮಲಗಿಸೋದು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಅವಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನು ಅವಳೇ ಮಾಡ್ಬೇಕಲ್ವಾ ಮಗು ಕೆಲಸ ಅಂತ ಅಂದ್ಬಿಟ್ಟು ಅವಳೇ ಮಾಡ್ಕೊಂಡ್ರೆ ಒಳ್ಳೇದು. ಅಮ್ಮನ್ಗೆ ಕೂಡ ಅಷ್ಟೊಂದು ಎಲ್ಲ ಕೆಲಸ ಮಾಡ್ತಾರೆ ಅಮ್ಮ, ಬಟ್ ಇದೊಂದು ಕೆಲಸ ಮಾತ್ರ ಅಮ್ಮನಿಗೆ ಆಗಲ್ಲ ಮಗುನ ಸುತ್ತೋದು. ಸೊ ಹಾಗಾಗಿ ಅಂದ್ರೆ ಕೈ ಸ್ವಲ್ಪ ನೋವಿದೆ ಅಲ್ವಾ ಅವ್ರದ್ದು, ಹಾಗಾಗಿ ಅವರಿಗೆ ಅಷ್ಟೊಂದು ನೀಟಾಗಿ ಸುತ್ತೋದಕ್ಕೆಲ್ಲ ಆಗಲ್ಲ. ಸೊ ಹಾಗಾಗಿ ಕೌಶಿಯೇ ಸುತ್ತಲಿ ಅಂತ ಅಂದ್ಬಿಟ್ಟು ಅವಳಿಗೆ ಕಲಿಸ್ತಾ ಇದ್ದೀನಿ. ಕಲಿತಾ ಇದ್ದಾಳೆ ಈಗ. ಸ್ವಲ್ಪ ಚೆನ್ನಾಗಿ ಅದು ಮಗುನ ಸುತ್ತೋದನ್ನ ಕಲಿತಿದ್ದಾಳೆ ಅಂತಾನೆ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ವಾಪಸ್ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾರಿ ಕೇಳ್ತಾ ಇದ್ದೀನಿ, ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೇನು ಆಗ್ತಾ ಇಲ್ಲ. ಬೆಳಿಗ್ಗೆ ಶುರು ಮಾಡಿದ್ರೆ ಸಂಜೆ ತನಕ ಮಾಡ್ತಾ ಇದ್ದೆ, ಬಟ್ ಇವಾಗ ಹಾಗೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆ ವಾತಾವರಣ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಹೊರಗಡೆ ಸ್ವಲ್ಪ ಚಳಿ ಜಾಸ್ತಿ ಇತ್ತು ಇವತ್ತು. ಹಾಗೆ ಹೂವು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡಿ ಗಿಡಗಳಲ್ಲೆಲ್ಲ. ಬೆಳಿಗ್ಗೆ ಈ ರೀತಿ ವಾತಾವರಣ ಇದ್ದಾಗ ಎಲ್ಲ ಕೆಲಸಗಳನ್ನ ಬಿಟ್ಟು ನಾನು ಬಂದು ಏನು ಅಂಗಳ ಗುಡಿಸ್ತೀನಿ. ಅದೊಂಥರ ಏನೋ ಒಂಥರ ಖುಷಿ, ಮನ್ಸು ತುಂಬಾ ರಿಲ್ಯಾಕ್ಸ್ ಅಂತ ಅನ್ಸತ್ತೆ. ಅಂದ್ರೆ ಏನು ಸೌಂಡ್ಸ್ ಎಲ್ಲ ಏನು ಇರಲ್ಲ ಅಲ್ವಾ ಈ ಟೈಮ್ನಲ್ಲಿ. ಸೊ ಬೆಳಿಗ್ಗೆ ಹೊತ್ತಿನಲ್ಲಿ, ಬೆಳಿಗ್ಗೆ ಹೊತ್ತು ಆರಾಮಾಗಿ ಹೊರಗಡೆ ತಿರ್ಗಾಡೋದು ಅಂತ ಹೇಳಿದ್ರೆ ಅಂಗಳದಲ್ಲಿ ತುಂಬಾ ಇಷ್ಟ. ಸೊ ಹಾಗಾಗಿ ಕೆಲಸ ಕೂಡ ಆಗತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಅಂಗಳ ಗುಡಿಸುವಂತ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಅಂಗಳ ಗುಡಿಸಿ, ಹಾಗೆ ನಾನು ಇವತ್ತು ತಿಂಡಿಗೆ ಕಡುಬು ಮಾಡಿದ್ದೆ. ಕಡುಬುನ ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟು ಹಾಗೆ ಅಂಗಳ ಗುಡಿಸೋದಕ್ಕೆ ಹೊರಗಡೆ ಬಂದೆ. ಇವತ್ತು ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದೆ. ಅಮ್ಮ ಬಟ್ಟೆ ಒಗ್ದು ಒಗ್ದು ಕೊಡ್ತಾ ಇದ್ರು, ಮಗುವಿನ ಬಟ್ಟೆ, ನಮ್ಮ ಬಟ್ಟೆ ಎಲ್ಲವನ್ನ ಕೂಡ ನಾನು ಅಲ್ಲಿಂದ ತಂದ್ಬಿಟ್ಟು ಈ ರೀತಿ ಹೊರಗಡೆ ಅದನ್ನ ಬಿಸಿಲಿಗೆ ಒಣಗ್ಸೋದಕ್ಕೆ ಹಾಕ್ತಾ ಇದ್ದೀನಿ. ಈ ತರ ಮಾಡ್ತೀವಿ ನಾವಿಬ್ರು ಸೇರ್ಬಿಟ್ಟು ಕೆಲಸ ಮಾಡ್ತೀವಿ. ಹಾಗೆ ಮಗು ಬಾಣಂತಿ ಸ್ನಾನಕ್ಕಿಂತ ಮೊದಲು ಬಟ್ಟೆ ಒಗೆಯುವಂತ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿರ್ತೀವಿ ಇಬ್ರು ಸೇರ್ಬಿಟ್ಟು. ಇವತ್ತು ತಿಂಡಿಗೆ ಶಾವಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಬೇಗ ಎದ್ದು ಕಡುಬು ಮಾಡಿ ಬೇಯೋದಕ್ಕೆ ಇಟ್ಕೊಂಡು, ಹಾಗೆ ಚಿಕನ್ ತಂದಿದ್ರು ಹಸ್ಬೆಂಡ್ ನಿನ್ನೆ ಬರ್ಬೇಕಿದ್ರೆ, ಚಿಕನ್ ಸಾರು ಕೂಡ ಮಾಡ್ಕೊಂಡು ನಂತರ ಹೊರಗಡೆ ಕೆಲಸಕ್ಕೆ ಹೋಗಿರುವಂತದ್ದು. ನಾನು ಅಂಗಳ ಗುಡ್ಸೋದಿರ್ಬೋದು, ಬಟ್ಟೆ ಒಗೆಯೋದಿರ್ಬೋದು, ಈ ಎಲ್ಲ ಕೆಲಸಗಳನ್ನ ನಂತರ ಮಾಡಿರುವಂತದ್ದು. ಹಾಗೆ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಎಲ್ಲ ಕೆಲಸಗಳು ಆರಾಮಾಗಿ ಆಗತ್ತೆ. ಇವತ್ತು ಹಾಗೆ ಆಯ್ತು ಅಂತ ಅನ್ಕೋಬಹುದು. ಹಾಗೆ ಚಿಕನ್ ಸಾರು ಕೂಡ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಇವಾಗ ಕಡುಬು ಕೂಡ ಬೆಂದಿದೆ. ಈಗ ಇಲ್ಲಿ ಶಾವಿಗೆ ರೆಡಿ ಮಾಡ್ತಾ ಇದ್ದೀವಿ. ಅಮ್ಮ ಹಿಡಿತಾ ಇದ್ದಾರೆ, ನನ್ನ ಮಗ ಒತ್ತುತ್ತಾ ಇದ್ದಾನೆ. ಅವನಲ್ಲಿ ತುಂಬಾ ರಿಕ್ವೆಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಒತ್ತು ಬಾ ಶ್ಯಾವಿಗೆ ಅಂತ ಅಂದ್ಬಿಟ್ಟು ಬಂದು ಒತ್ತಾನೆ. ಆದ್ರೆ ಎಕ್ಸಾಮ್ ಇರುವಂತಹ ಟೈಮ್ನಲ್ಲೆಲ್ಲ ಈ ತರ ಕೆಲಸ ಮಾಡು ಅಂತ ಹೇಳಿದ್ರೆ ಸಿಟ್ಟು ಬರುತ್ತೆ ಅವನಿಗೆ. ಸೊ ಈ ತರ ಇರುತ್ತೆ. ಹಾಗೆ ಇವತ್ತು ಬೆಳಿಗ್ಗಿನ ಬ್ರೇಕ್ಫಾಸ್ಟ್ ಶಾವಿಗೆ ಹಾಗೆ ಚಿಕನ್ ಸಾರು, ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಸಂಡೇ ಇವತ್ತು, ಸೊ ಹಾಗಾಗಿ ಮಾಡಿರುವಂತದ್ದು. ಹಾಗೆ ಇಲ್ಲಿ ನೋಡಿ, ನಮ್ಮ ಆದ್ವಿ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೆಲ್ಲ ತುಂಬಾ ದಿನ ಆಗೋಗಿತ್ತು. ಈ ಒಂದು ಅಂದ್ರೆ ಗ್ಲಾಸ್ ಎಲ್ಲ ಇಡುವಂತಹ ಒಂದು ಶೋಕೇಸ್ನ ಕ್ಲೀನೇ ಮಾಡಿರ್ಲಿಲ್ಲ. ಸೊ ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ಕೊಂಡಿದೀವಿ ಅಮ್ಮ ಮಗಳು ಇಬ್ರುನು. ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಬಿಡೋಣ ಅಂತಾನೆ ಅನ್ಕೊಂಡಿದೀವಿ. ಹಾಗೆ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನನೇ ಆಗೋಗಿತ್ತು. ಸ್ವಲ್ಪ ಅಡ್ಗೆ ಕೂಡ ಮಾಡ್ಕೊಂಡಿರ್ಲಿಲ್ಲ, ಅಡ್ಗೆ ಕೆಲಸ ಶುರು ಮಾಡ್ಕೊಂಡಿದೀನಿ. ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಆದ ನಂತರ ಅಡ್ಗೆ ಕೆಲಸ ಕೂಡ ಶುರು ಮಾಡ್ಕೊಂಡೆ. ಇಲ್ಲಿ ನೋಡಿ, ಫೈನಲಿ ನಮ್ಮ ಒಂದು ಅಡಿಗೆ ಮನೆಯ ಲುಕ್ ಈ ತರ ಇದೆ ಅಂತ ಹೇಳ್ಬೋದು. ಇದೆಲ್ಲ ನಾನು ಅಂದ್ರೆ ಅಡಿಗೆಗೆ ಬೇಕಾಗಿರುವಂತಹ ಗ್ರೋಸರೀಸ್ಗಳನ್ನೆಲ್ಲ ಇಲ್ಲಿ ನಾನು ಅಂದ್ರೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಿ ಡಬ್ಬಗಳಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನದ ಅಡಿಗೆಗೆ ಎಗ್ ಹಾಕ್ಬಿಟ್ಟು ಏನು ಸುಕ್ಕ ತರ ಮಾಡ್ಕೊಂಡೆ ಕೌಶಿಗೆ ಅಂತ ಅಂದ್ಬಿಟ್ಟು. ನಮ್ಗೆ ಚಿಕನ್ ಸುಕ್ಕ, ಕೌಶಿಗೆ ನಾವಿಲ್ಲಿ ಚಿಕನ್ ಏನು ಕೊಡ್ತಾ ಇಲ್ಲ, ಫಿಶ್ ಕೊಡ್ತೀವಿ. ಕೆಲವೊಂದು ಸೆಲೆಕ್ಟೆಡ್ ಫಿಶ್ನ ನಾವು ಕೊಡ್ತಾ ಇದ್ದೀವಿ. ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಅಂದ್ರೆ ಸ್ವಲ್ಪ ಆಯಿಲ್ ಅಂಶ ಜಾಸ್ತಿ ಇರುವಂತಹ ಪದಾರ್ಥಗಳನ್ನೆಲ್ಲ ಏನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಗೆ ಚಿಕನ್ ಸುಕ್ಕ, ಟೊಮೆಟೊ ಸಾರು ಮಾಡ್ಕೊಂಡೆ. ಕೌಶಿಗೆ ಎಗ್ ಸುಕ್ಕ ಮಾಡ್ಕೊಂಡೆ. ಟೊಮೆಟೊ ಸಾರೆಲ್ಲ ಕೊಡ್ತೀವಿ, ತೊಂದ್ರೆ ಇಲ್ಲ. ಸೊ ಹಾಗೆ ಎಲ್ಲ ಕೆಲಸ ಮುಗ್ದಾಗ ನಮ್ಮ ಪುಟಾಣಿ ಕೂಡ ಇದ್ಬಿಟ್ಟ. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಮುದ್ದಾಗಿದೆ ಅಲ್ವಾ ಕೈಕಾಲೆಲ್ಲ. ಈ ಮಕ್ಳ, ಚಿಕ್ಕ ಮಕ್ಳ ಕೈಕಾಲು ನೋಡೋದೇ ಒಂದು ಚಂದ. ನನ್ಗೆ ಇಡೀ ದಿನ ಈ ಕೈಕಾಲನ್ನ ನೋಡ್ತಾನೆ ಇರ್ಬೇಕು ಅಂತ ಅನ್ಸತ್ತೆ. ಹಾಗೆ ಕೆಲಸ ಕೂಡ ಅಷ್ಟೇನೆ, ಈ ಕೆಲಸ ಎಲ್ಲ ಟೈಮಿಗೆ ಕರೆಕ್ಟಾಗಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಪದೇ ಪದೇ ರೂಮಿಗೆ ಹೋಗೋದು, ಮಗುನ ನೋಡೋದು, ಅಳ್ತಿದ್ದಾನ, ನಗಾಡ್ತಾ ಇದ್ದಾನ, ಆಟ ಆಡ್ತಾ ಇದ್ದಾನ ಅಂತ ಹೇಳೋದು, ಅವನ ಜೊತೆ ಆಟ ಆಡೋದು, ಇದೇ ತರ ಆಗೋಗತ್ತೆ. ಹಾಗೆ ನೈಟ್ ದಿನ ಮಲಗಿಸೋದು ನಮ್ಮ ಪುಟಾಣಿನ ನಮ್ಮ ಆದ್ವಿ ಅಂತ ಹೇಳ್ಬೋದು. ಚೆನ್ನಾಗಿ ಹಾಡು ಹಾಡ್ತಾ ಮಲಗಿಸ್ತಾಳೆ. ಈ ರೀತಿ ಸುತ್ತಿ ಮಲಗಿಸುವಂತಹ ಒಂದು ರೂಢಿನ ಮಾಡ್ಕೊಂಡಿದೀವಿ. ಇಲ್ಲ ಅಂತ ಹೇಳಿದ್ರೆ ನಿದ್ದೆ ಮಾಡಲ್ಲ ಅವನು. ಹಾಗಾಗಿ ಬೆಳಿಗ್ಗೆ ಸ್ನಾನ ಮಾಡಿಸಿ ಕೂಡ ಈ ತರ ಸುತ್ತೀವಿ. ನಂತರ ರಾತ್ರಿ ಕೂಡ ಒಂದು 8:30 9 ಗಂಟೆ ಹೊತ್ತಿಗೆ ಈ ತರ ಸುತ್ತೀವಿ. ನಂತರ ಚಂದ ಹಾಡೆಲ್ಲ ಹಾಡ್ಬಿಟ್ಟು ಆದ್ವಿ ಮಲಗಿಸ್ತಾಳೆ. ಸೊ ಇಷ್ಟೇನೆ ಒಂದು ಚಿಕ್ಕ ಲಾಗ್ ಇದು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.